Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಸ್ವಾಮಿ, ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿಕೊಂಡು ಅವರ ಮಕ್ಕಳಿಗೂ ಅದನ್ನು ತಿಳಿಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಯಾವುದೆಂದರೆ ಅನ್ಯರಿಗೂ ದೇವರ ಬೆಳಕು ಭಾಗ ಒಂದು. ಅನ್ಯರಿಗೂ ದೇವರ ಬೆಳಕು ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅನ್ಯರಂದ್ರೆ ಹಿಂದೆ ಇಸ್ರೇಲ್ ಎಂಬ ಒಂದು ಜನಾಂಗವನ್ನ ದೇವರು ಆರಿಸಿಕೊಂಡ್ರು. ಹಾಗೆ ಇವತ್ತು ಏನ್ ಮಾಡಿದ್ದಾರೆ, ಆ ಕಾಲ ಮುಗಿದ ಮೇಲೆ ಇವತ್ತು ಬೇರೆ ಉಳಿದ ಜನರಂದ್ರೆ ನಮ್ಮಂತವರಲ್ಲಿ ಕೂಡ ಇಸ್ರೇಲರನ್ನು ನಡೆಸಿದ ಹಾಗೆ ನಡೆಸ್ತಾ ಇದ್ದಾರೆ, ಅದ್ಭುತ ಕಾರ್ಯಗಳನ್ನ ಮಾಡಿ. ಹಾಗೆ ದೇವರನ್ನು ಅರಿಯದ ಕಾಲದಲ್ಲಿ ಅನೇಕ ನಮ್ಮಿಂದಲೋ ನಮ್ಮ ಹಿರಿಯರ ಮೂಲಕ ಬಂದು ಹೋದಂತ ಅಪರಾಧಗಳಿಂದ ನಮ್ಮನ್ನು ಬಿಡಿಸಿ, ಅನೇಕ ಕೇಡು ಗಂಡಾಂತರದ ಮರಣದ ಪಾಶದಿಂದ ಶತ್ರುಗಳ ಕೈಯಿಂದ ಬಿಡಿಸಿ ನಮ್ಮನ್ನು ನಡೆಸ್ತಾ ಇದ್ದಾರೆ. ಹಾಗೆ ನಮ್ ನಮಗೆ ಕೂಡ ಇವತ್ತು ದೇವರ ಬೆಳಕು, ದೇವರ ಪ್ರೀತಿಯ ಅನುಸಾರ ದೇವರು ಆದುಕೊಳ್ತಾ ಇದ್ದಾರೆ. ಇದು ದೇವರ ಕಾರ್ಯಗಳು ವಚನಕಾನುಸಾರವಾಗಿ ಯಾರಲ್ಲಿ ನಡೆದಿದೆ, ನಡೆಯುತ್ತಾ ಇದೆಯೋ ಅಂಥವರು ತಿಳ್ಕೊಳ್ಬೇಕು, ದೇವರು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ನನ್ನನ್ನು ಪಾಪದಿಂದ ಬಿಡುಗಡೆ ಮಾಡಿದ್ದಾರೆ, ನನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ, ನನ್ನನ್ನು ರಕ್ಷಿಸ್ತಾ ಇದ್ದಾರೆ ಎಂಬುದಾಗಿ ಬೆಳಕನ್ನು ಕೊಟ್ಟು ದೇವರ ಚಿತ್ತಾನುಸಾರ ನಡೆಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಇದನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ಈಗ ವಚನದ ಕಡೆಗೆ ಹೋಗೋಣ. ಯೆಶಾಯ ಒಂಬತ್ತು ಒಂದರಿಂದ ಎರಡು. ಯೆಶಾಯ ಒಂಬತ್ತನೇ ಅಧ್ಯಾಯ ಒಂದು ಮತ್ತು ಎರಡು. ಆದರೆ ಸಂಕಟಪಟ್ಟ ದೇಶಕ್ಕೆ ಅಂಧಕಾರವನ್ನಿಲ್ಲ. ಆದರೆ ಯಾವ ದೇಶ ಕಷ್ಟ ಸಂಕಟ ದುಃಖದ ಮೇಲೆ ಇದೆಯೋ, ಯಾವ ದೇಶಕ್ಕೆ ದೇವ ಯಾವ ದೇಶದ ಮೇಲೆ ಯಾರ ಮೇಲೆ ದೇವರಿಗೆ ಪ್ರೀತಿ ಇದೆಯೋ ಅಲ್ಲಿ ಆ ಕಷ್ಟ ಸಂಕಟ ದುಃಖಗಳನ್ನ ದೇವರು ಅಂಧಕಾರವನ್ನಿಲ್ಲ, ಅಲ್ಲಿಂದ ಬಿಡುಗಡೆ ಮಾಡಿದ್ದಾರೆ ಅಂತ ಕಷ್ಟ ಸಂಕಟ ದುಃಖಗಳಿಂದ ಎಂಬುದಾಗಿ. ಪೂರ್ವಕಾಲದಲ್ಲಿ ಜೆಬುಲೂನ್ ಮತ್ತು ನೆಫ್ತಾಲಿ ಸೀಮೆಗಳನ್ನು ಆತನು ಅವಮಾನಕ್ಕೆ ಗುರಿ ಮಾಡಿದನು. ಆದರೆ ಪೂರ್ವಕಾಲದಲ್ಲಿ ಅಂದರೆ ಈ ಕಲಿಯುಗದಲ್ಲಿ ಜೆಬುಲೂನ್ ಮತ್ತು ನಫ್ತಾಲಿ ಸೀಮೆ, ಅಲ್ಲಿ ಆ ಎರಡು ಊರನ್ನು ಏನ್ ಮಾಡಿದ, ಆ ಅಲ್ಲಿ ಅವಮಾನಕ್ಕೆ ಅಂದ್ರೆ ನಾನಾ ರೀತಿ ಕಷ್ಟ ಸಂಕಟಗಳಿಗೆ ಗುರಿ ಮಾಡಿದ. ಯಾಕೆಂದ್ರೆ ಅವರು ಬಹಳ ಅಹಂಕಾರಿಗಳು, ಹಠಮಾರಿಗಳು, ಗರ್ವಿಗಳು ಆಗಿರಬಹುದು. ಆದ್ರಿಂದ ಅವರನ್ನು ಏನ್ ಮಾಡಿದ, ದೇವರು ದಂಡಿಸ್ಲಿಕ್ಕೋಸ್ಕರ ಗುರಿ ಮಾಡಿದ. ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ಯಾರೋ ಕರ ಯಾರು ದೇವರು ದೇವರಿಗೆ ಬೇಕೋ, ಯಾರನ್ನು ಆದುಕೊಳ್ಬೇಕೋ ಅಂಥವರನ್ನು ಬಹಳ ಕಷ್ಟ ಸಂಕಟಗಳಿಗೆ ಗುರಿ ಮಾಡಿ ಅವರನ್ನು ಸಂಪೂರ್ಣವಾಗಿ ತಗ್ಗಿಸಿ ಅವರ ಪಾಪಗಳನ್ನು ತೊಳೆದ ಮೇಲೆ ದೇವರು ಆರಿಸಿಕೊಳ್ತಾನೆ. ಹಾಗೆ ಅವರ ಯಾರು ದೇವರನ್ನು ಆದುಕೊಳ್ತಾರೋ ಅವರು ಸಾಕ್ಷಿಗಳಾಗಬೇಕಾದ್ರೆ ಮೊದಲು ಬಹಳ ಕಷ್ಟ ಸಂಕಟಗಳಿಗೆ ಗುರಿಯಾಗಿರ್ತಾರೆ. ಅಂದ್ರೆ ದೇವರು ಅವರನ್ನ ತಿದ್ದುತ್ತಾ ಇದ್ದಾರೆ ಅಂತ. ಇದು ನಮ್ಮ ಜೀವಿತದಲ್ಲಿ ಆಗಿದೆ ಎಂಬುದನ್ನು ನೆನಪು ಮಾಡಿಕೊಳ್ಬೇಕು.
ಅನಂತರದಲ್ಲಿ ಯೋರ್ದನಿನಾಚೆ ಸೀಮೆ, ಸಮುದ್ರದ ಕಡೆಗಿರುವ ಸೀಮೆ, ಅನ್ಯ ಜನಗಳಿರುವ ಗಲಿಲೇಯ ಸೀಮೆ, ಈ ಪ್ರಾಂತ್ಯವನ್ನೆಲ್ಲ ಘನಪಡಿಸಿದನು. ನೋಡಿ, ಜೋರ್ದಾನ್ ಕಡೆಗಿರುವಂತ ಸೀಮೆಯಲ್ಲಿ ಬರೀ ಅನ್ಯ ಜನಗಳಿದ್ರು, ಅಂದ್ರೆ ದೇವರನ್ನು ಅರಿಯದವರು. ಈಗ ಈ ಲೋಕದಲ್ಲಿ ದೇವರನ್ನು ಅರಿಯದವರು ಅಥವಾ ಇದು ಅಥವಾ ಅರಿತವರು ಕೂಡ ಯಾವ ರೀತಿ ಅನ್ಯಾಯದಲ್ಲಿ ಲೋಕದ ವಿಷಯದಲ್ಲಿ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೀತಾ ಇದ್ದಾರೋ ಅಂಥವರಲ್ಲಿ ಬೇಕಾದವರನ್ನ ದೇವರು ಆರಿಸಿಕೊಂಡಿದ್ದಾನೆ. ಹಾಗೆ ಅದು ಕೂಡ ಇವತ್ತು ನಮ್ಮ ಜೀವಿತದಲ್ಲಿ ಏನ್ ಮಾಡಿದರೆ ಅಂಥವರನ್ನ ದೇವರಿಗೆ ಯಾರ್ಯಾರು ಬೇಕೋ ಅಂಥವರನ್ನ ಘನಪಡಿಸ್ತಾ ಇದ್ದಾರೆ, ಪಾಪಗಳಿಂದ ಬಿಡುಗಡೆ ಮಾಡ್ತಾ ಇದ್ದಾನೆ ಎಂಬುದಾಗಿ. ಎರಡನೇ ವಚನ, ಕತ್ತಲಲ್ಲಿ ಸಂಚರಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಕತ್ತಲಂದ್ರೆ ಪಾಪಕ್ಕೆ ಸೂಚನೆ. ನಾನಾ ರೀತಿಯ ಹತ್ತು ಆಜ್ಞೆಗಳು, ದೇವರ ವಾಕ್ಯಗಳು, ಪ್ರಪಂಚಕ ವಿಷಯದಲ್ಲಿಯೂ ದೇವರಿಗೆ ವಿರುದ್ಧವಾದ ವಿಷಯದಲ್ಲಿ ನಡೀತಾ ಇದ್ರು. ಅವರ ಜೀವಿತದಲ್ಲಿ ಬಹಳ ಪಾಪಮಯ ಕಷ್ಟ, ಸಂಕಟ, ದುಃಖ, ಕಣ್ಣೀರು ಇತ್ತು. ಅಲ್ಲಿ ಬೆಳಕು ಕಾಣಿಸಿತು ಅಂದ್ರೆ ಇತರರ ಮೂಲಕ ಸುವಾರ್ತೆಯನ್ನ ದೇವರು ಸಾರಿಸಿ ಅವರನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪಾಪದಿಂದ ಬಿಡುಗಡೆ ಮಾಡಿದ್ದಾರೆ, ಮಾಡ್ತಲೇ ಇದ್ದಾರೆ. ಹಾಗೆ ಇವತ್ತು ಅನೇಕರ ಜೀವಿತದಲ್ಲಿ ನಡೀತಾ ಇದೆ. ಸಂಪೂರ್ಣವಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿರುವವರು, ಕಷ್ಟ, ಸಂಕಟ, ದುಃಖವನ್ನು ಅನುಭವಿಸಿ ಸಾಕ್ಷಿಗಳಾದವರು. ಇದು ನನ್ನ ಜೀವಿತದಲ್ಲಿ ಕೂಡ ಮಾರ್ಚ್ ಒಂದರಿಂದ ನಿನ್ನೆ ತನಕ ಕೂಡ ನನ್ನ ಸಾಕ್ಷಿಯನ್ನು ಸಂಪೂರ್ಣವಾಗಿ ನೀವು ಕೇಳಿದ್ದೀರಿ. ಇದು ಕೂಡ ನನ್ನ ಜೀವಿತದಲ್ಲಿ ಬಹಳ ಕತ್ತಲಾಗಿತ್ತು, ಆದರೆ ಈಗ ದೇವರು ನನಗೆ ಬೆಳಕನ್ನು ತೋರಿಸಿದ್ದಾರೆ. ಇದು ನಿಮ್ಮ ಜೀವಿತದಲ್ಲಿ ಕೂಡ ನಡೆದಿರಬಹುದು ಅಥವಾ ನಡೀತಾ ಇರಬಹುದು. ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಪ್ರಕಾಶ ಹೊಳೆಯಿತು. ಹಾಗೆ ಇವತ್ತು ನಾವು ಏನು ಮಾಡಿದ್ದೇವೆ, ನಾವು ಭಾರತ ದೇಶದಲ್ಲಿದ್ದೇವೆ ಅಥವಾ ಬೇರೆ ದೇಶದಲ್ಲಿ ಕೂಡ ಇರ್ಬೋದು. ಜಗತ್ತಿನಲ್ಲಿ ನಾನಾ ರೀತಿ ಕಷ್ಟ, ಸಂಕಟ, ದುಃಖದಲ್ಲಿ ದೇಶದಲ್ಲಿ ಯಾರು ಎಲ್ಲೆಲ್ಲಿದ್ದಾರೋ ಅಲ್ಲಿ ಆ ದೇಶಗಳಲ್ಲೆಲ್ಲ ದೇವರು ಬೇಕಾದವರನ್ನ ಆರಿಸಿಕೊಳ್ಳುವನಾಗಿದ್ದಾನೆ. ನಾನಾ ರೀತಿ ಪಾಪಗಳಿಂದ ಬಿಡುಗಡೆ ಮಾಡಿ ಕಷ್ಟ, ಸಂಕಟ, ದುಃಖಗಳಿಂದ ಎಂಬುದಾಗಿ ಎಷ್ಟೋ ವರ್ಷಗಳ ಹಿಂದೆ ಯೆಶಾಯ ಒಂಬತ್ತನೇ ಯೆಶಾಯನ ಮುಖಾಂತರ ದೇವರು ಈ ಮಾತನ್ನ ತಿಳಿಯಪಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಆದರೆ ಇದು ಈ ಹೊಸ ಒಡಂಬಡಿಕೆಯ ಕಾಲದಲ್ಲಿ ಎಲ್ಲಿ ನಡೆಯಿತು? ಹೊಸ ಒಡಂಬಡಿಕೆಯ ಕಡೆಗೆ ಈಗ ನಾವು ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಯೆಶಾಯ ಪ್ರವಾದಿಯ ಮುಖಾಂತರ ತಿಳಿಸಿದಂತ ಮಾತು. ಇದು ಈಗಿನ ಕಾಲದಲ್ಲಿ ಯಾವಾಗ ಎಲ್ಲಿ ನಡೆಯಿತು ಎಂಬುದನ್ನ ನಾವೀಗ ತಿಳಿದುಕೊಳ್ಳೋಣ. ಮತ್ತಾಯ ನಾಲ್ಕನೇ ಅಧ್ಯಾಯ ಹದಿನಾಲ್ಕರಿಂದ ಹದಿನೇಳರವರೆಗೆ. ಮತ್ತಾಯ ನಾಲ್ಕು ಹದಿನಾಲ್ಕರಿಂದ ಹದಿನೇಳು. ಇದರಿಂದ ಯೆಶಾಯನೆಂಬ ಪ್ರವಾದಿಯ ಮುಖಾಂತರ ಹೇಳಿಸಿರುವ ಮಾತು ನೆರವೇರಿತು. ಆ ಮಾತು ಏನೆಂದರೆ, ನೋಡಿ, ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಯೆಶಾಯ ಪ್ರವಾದಿಯ ಮುಖಾಂತರ ಅದು ಇಸ್ರಾಯೇಲರಲ್ಲಿ ಆಗೋಯ್ತು. ಅನ್ಯ ಜನಗಳನ್ನು ದೇವರು ಹೇಗೆ ಎಲ್ಲಿ ರಕ್ಷಿಸಿಕೊಳ್ತಾರೆ ಎಂಬುದಾಗಿ ಅದೇ ವಿಷಯ ಯೆಶಾಯನ ಮುಖಾಂತರ ಬರೆದಿರುವ ಮಾತು ಇಲ್ಲಿ ಮತ್ತಾಯನು ಕೂಡ ಬರೆದಿರೋದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಈಗ ಹದಿನೈ ಮತ್ತಾಯ ನಾಲ್ಕು ಹದಿನೈದು.
ಜೆಬುಲೂನ್ ಸೀಮೆ ಮತ್ತು ನೆಪ್ತಲೇಮ್ ಸೀಮೆ, ಯೋರ್ದನಿನಾಚೆ ಸಮುದ್ರದ ಕಡೆಗಿರುವ ಸೀಮೆ, ಅನ್ಯ ಜನಗಳಿರುವ ಗಲಿಲೇಯ ಸೀಮೆ. ಇದನ್ನು ನಾವು ಈಗ ಕೂಡ ಹಿಂದೆ ತಿಳಿದುಕೊಂಡಿದ್ದೇವೆ. ಜೋರ್ಡನ್ನ ಹತ್ತಿರ ಇರುವಂತ ಈ ಸೀಮೆ ಅಂದರೆ ಎರಡು ಸೀಮೆಗಳು, ಅಲ್ಲಿ ಬರೀ ಅನ್ಯ ಜನಾಂಗಗಳು, ದೇವರನ್ನು ಅರಿಯದ ಜನಾಂಗಗಳು ಅಲ್ಲಿ ಇದ್ರು. ಅವರಿಗೆ ಯಾವುದು ಯಾವುದು ಸರಿ, ಯಾವುದು ತಪ್ಪು, ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಯಾವುದು ತಿನ್ಬೇಕು, ಯಾವುದು ತಿನ್ನಬಾರ್ದು, ಯಾವುದು ಕುಡಿಬೇಕು, ಯಾವುದು ಕುಡಿಬಾರ್ದು, ನಮಗೆ ಯಾಕೆ ಕಷ್ಟ ಸಂಕಟ ದುಃಖಗಳೆಂಬುದಾಗಿ ಭಯಂಕರ ಪಾಪದಲ್ಲಿ ಮುಳುಗಿದ್ದ ಜನರಾಗಿದ್ದರು ಎಂಬುದಾಗಿ. ಹದಿನಾರನೇ ವಚನ, ಮತ್ತಾಯ ನಾಲ್ಕು ಹದಿನಾರು. ಕತ್ತಲಲ್ಲಿ ವಾಸಿಸಿದ ಈ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು. ಬರೀ ಪಾಪಮಯ ಜೀವಿತದಲ್ಲೇ ಇದ್ರು. ಆಮೇಲೆ ಯೇಸುಸ್ವಾಮಿ ಏನ್ ಮಾಡಿದ್ರು? ದೇವರು ಅಲ್ಲಿ ಹೋಗಿ ಅವರಿಗೆ ಬೆಳಕನ್ನ ಕೊಟ್ರು. ಯಾವ ಬೆಳಕು? ಯೇಸುಸ್ವಾಮಿ ಸ್ವತಃ ಹೋಗಿ ಅಲ್ಲಿ ಸುವಾರ್ತೆಯನ್ನ ಸಾರಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಯೇಸುಸ್ವಾಮಿ ಸ್ವತಃ ಹೋಗಿ ಅಲ್ಲಿ ಏನ್ ಮಾಡಿದ್ರು? ಸುವಾರ್ತೆಯನ್ನ ಸಾರಿದ್ರು. ನೋಡಿಯಪ್ಪ, ನಿಮ್ದು ಇದು ಸರಿ, ಇದು ತಪ್ಪು, ಈ ರೀತಿ ಮಾಡಬಾರ್ದು, ನೀವು ಯಾರೋ ಕಷ್ಟ ಸಂಕಟ ದುಃಖ ಇರಬಾರ್ದು, ನರಕಕ್ಕೆ ಹೋಗಬಾರ್ದು, ಈ ರೀತಿ ನೀವು ಇನ್ನು ಮುಂದೆ ನಡ್ಕೊಳ್ಳಿ ಅಂತ ಹೇಳಿ ಅವರಿಗೆ ಸ್ವತಃ ಬೇರೆ ಯಾರೂ ಅಲ್ಲ, ಪ್ರವಾದಿಗಳಲ್ಲ, ಸಾಕ್ಷಿಗಳಲ್ಲ, ಯಾರೂ ಅಲ್ಲ, ಸ್ವತಃ ಯೇಸು ಸ್ವಾಮಿಯೇ ಆ ಎರಡು ಊರುಗಳ ಕತ್ತಲ್ಲಿ ಬಹಳ ಪಾಪದಲ್ಲಿ ಬಿದ್ದಂತ ಜನರಿಗೆ ಸುವಾರ್ತೆಯನ್ನ ಅಲ್ಲಿ ಸಾರಿದರು. ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು ಎಂಬುದು. ಭಯಂಕರ ಪಾಪದಿಂದ ಮುಳುಗಿತ್ತು ಅಲ್ಲಿ ಯಾವ ದೇಶ. ಈ ಹಾಗೆ ಎಲ್ಲಿ ಏನಾಯ್ತು? ಸೂರ್ಯೋದಯವಾಯಿತು. ನೋಡಿ, ಈಗ ಇವತ್ತು ನಮ್ಮಲ್ಲಿ ಕೂಡ ರಾತ್ರಿ ಇಡೀ ಬಹಳ ಕತ್ತಲು, ಬೆಳಗಾದಾಗಿ ಸೂರ್ಯ ಮೇಲೆ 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 ಬಂದು ನಮಗೆ ಕತ್ತಲನ್ನು ಹೋಗಲಾಡಿಸ್ತಾನೆ, ಬೆಳಕನ್ನು ಕೊಡ್ತಾನೆ. ಅದೇ ರೀತಿ ದೇವರ ಕತ್ತಲುಮಯ ಇದ್ದಂತ ದೇಶಕ್ಕೆ ಬೆಳಕನ್ನ ಕೊಟ್ಟರು, ಪಾಪವನ್ನು ನೀಗಿಸಿದ್ರು, ಆ ಜನರನ್ನ ಆಶೀರ್ವಾದ ಮಾಡಿದ್ರು, ಪಾಪಗಳಿಂದ ಬಿಡುಗಡೆ ಮಾಡಿದರು ಎಂಬುದಾಗಿ. ಹಾಗೆ ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಒಂದು ಸಮಯದಲ್ಲಿ ದೇವರನ್ನ ಅರಿಯದೆ ನಾನಾ ರೀತಿ ನೀವು ಕಷ್ಟ ಸಂಕಟ ದುಃಖ ಅನಾಚಾರಗಳನ್ನ ಮಾಡ್ತಾ ಇದ್ದಂತ ನಮ್ಮನ್ನು ಕೂಡ ದೇವರು ಏನ್ ಮಾಡಿದ್ರು? ಇತರರ ದೇವರು ಆರಿಸಿಕೊಂಡವರ ಮುಖಾಂತರ, ಯಾರ್ಯಾರ ಮುಖಾಂತರ ತಿಳಿಸ್ಬೇಕು ಅಂತವರ ಮುಖಾಂತರ ನಮಗೆ ಸುವಾರ್ತೆಯನ್ನು ಸಾರಿದಾಗ ದೇವರು ದೇವರ ಪವಿತ್ರಾತ್ಮರ ಮೂಲಕ ನಮ್ಮ ಪಾಪಗಳನ್ನ ನೀಗಿಸಿದರು. ನಮಗೆ ಕತ್ತಲಾದ ದೇಶಕ್ಕೆ ಕತ್ತಲಾದ ಸಮಯದಲ್ಲಿ ಸೂರ್ಯನ ಬೆಳಕು ಯಾವ ರೀತಿ ಉದಯ ಆಯಿತು, ಅಂದ ಹಾಗೆ ಇವತ್ತು ನಮಗೆ ಕೂಡ ದೇವರ ಬೆಳಕು ಉದಯವಾಗಿದೆ. ದೇವರು ನಮ್ಮನ್ನು ಬೆಳಕಿನೆಡೆಗೆ ನಡೆಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮತ್ತೆ ನಾಲ್ಕು ಹದಿಮೂರು ಎಂಬ ಒಂದು ವಾಕ್ಯವನ್ನು ನೋಡೋಣ. ಬಳಿಕ ನಜರೇತ್ ಎಂಬ ಊರನ್ನು ಬಿಟ್ಟು ಜೆಬುಲೂನ್ ನಫ್ತಲೀಮ್ ಎಂಬ ನಾಡುಗಳಿಗೆ ಬಂದು ಸಮುದ್ರದ ತೀರದಲ್ಲಿ ಕಪೆರ್ನೌಮ್ ಎಂಬ ಊರಿನಲ್ಲಿ ಮನೆ ಮಾಡಿಕೊಂಡು ಇದ್ದನು. ಯಾರು? ಯೇಸು ಸ್ವಾಮಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹನ್ನೆರಡನೇ ವಚನ ಓದಿದಾಗ ಅಲ್ಲಿ ನಮಗೆ ಗೊತ್ತಾಗ್ತದೆ.
ಆ ಯೇಸ್ವಾಮಿ ಕಪೆರ್ನೌಮೆಂಬ ಊರಿನಲ್ಲಿ ಮನೆ ಮಾಡಿಕೊಂಡು ಇದ್ದು ಅಲ್ಲಿದ್ದ ಅಲ್ಲೇ ಹೋಗಿ ಆ ಪಾಪಮಯ ಜೀವಿತದಲ್ಲಿ, ಆ ಪಾಪಮಯ ದೇಶದಲ್ಲಿ ಇದ್ದುಕೊಂಡು ಮನೆ ಮಾಡಿಕೊಂಡಿದ್ದು ಆ ಕತ್ತಲುಮಯ ಪಾಪದಲ್ಲಿದ್ದ ಜನರಿಗೆ ಸುವಾರ್ತೆಯನ್ನು ಸಾರಿ ಪಾಪಗಳಿಂದ ಬಿಡಿಸಿದರು. ನೋಡಿ, ಸ್ವತಃ ಯೇಸ್ವಾಮಿ ಅಲ್ಲಿ ಹೋಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇವತ್ತು ಕೂಡ ದೇವರು ಏನ್ ಮಾಡಿದ್ದಾರೆ, ದೇವರ ಪವಿತ್ರ ಆತ್ಮರ ಮೂಲಕ ಆ ಪವಿತ್ರಾತ್ಮರು ಯಾರ್ಯಾರ ಮೂಲಕ ನಮ್ಗೆ ತಿಳಿಸ್ಬೇಕೋ, ಯಾರ್ಯಾರನ್ನ ಪಾಪಗಳಿಂದ ಬಿಡುಗಡೆ ಮಾಡಬೇಕೋ ಅಂಥವ್ರನ್ನ ಬಿಡುಗಡೆ ಮಾಡಿ ಪಾಪಮಯ ಇದ್ದ ಜೀವಿತದಿಂದ ಬಿಡಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂಥವ್ರು ಏನ್ ಮಾಡ್ತಾರೆ, ಆಮೇಲೆ ಪ್ರಾಪಂಚಿಕ ವಿಷಯಕ್ಕೆ ಹೋಗದೆ ಸತ್ಯ ಸುವಾರ್ತೆಯನ್ನ ಕೇಳಿ ದೇವರ ವಾಕ್ಯಕ್ಕೆ ಸಂಪೂರ್ಣವಾಗಿ ವಿಧೇಯರಾಗಿ ನಡೆಯುತ್ತಾರೆ. ಇವರನ್ನು ತಿಳ್ಕೊಳ್ಬೇಕು ಖಂಡಿತವಾಗಿ. ಇವರು ಆಗ ನಮಗೆ ನಾವೇ ತಿಳ್ಕೊಳ್ಬೇಕು, ನಮ್ಮನ್ನು ದೇವರು ಪಾಪಗಳಿಂದ ಬಿಡುಗಡೆ ಮಾಡಿದ್ದಾನೆ, ನಮ್ಮನ್ನು ನಡೆಸ್ತಾ ಇದ್ದಾನೆ, ದೇವರು ನಮ್ಮಲ್ಲಿದ್ದಾನೆ, ನಮಗೆ ಬೆಳಕನ್ನ ಕೊಟ್ಟಿದ್ದಾನೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೂಡ ನನ್ನ ಜೀವಿತದಲ್ಲಿ ಸಂಪೂರ್ಣವಾಗಿ ನೆರವೇರಿದೆ. ನನ್ನ ಸಾಕ್ಷಿಯಲ್ಲಿ ನೀವು ಕೇಳಿರಬಹುದು ಅಥವಾ ಮಾರ್ಚ್ ಒಂದರಿಂದ ಈ ಕಡೆಗೆ ನೀವು ಕೇಳುತ್ತಲೂ ಕೂಡ ಬರಬಹುದು. ಹಾಗೆ ಅನೇಕರ ಜೀವಿತದಲ್ಲಿ ದೇವರು ಅದ್ಭುತ ಕಾರ್ಯಗಳನ್ನ ಮಾಡಿ ಅನೇಕ ಸಹಾಯಕಾದಂಥವ್ರನ್ನ ಬದುಕಿಸಿದರೆ, ರೋಗ ರುಜಿನಗಳಿಂದ ನಾನಾ ರೀತಿಯಿಂದ ದೇವರು ಮೇಲೆ ಎತ್ತಿದ್ದಾರೆ. ಮತ್ತೆ ಯಾರು ಸಂಪೂರ್ಣವಾಗಿ ಈ ಸುಳ್ಳು ಬೋಧನೆಯನ್ನ ಕೇಳಿ ಪ್ರಾಪಂಚಿಕ ಕಡೆದ ಹೋಗದೆ ದೇವರನ್ನೇ ಹಿಂಬಾಲಿಸ್ತಾರೋ, ಯಾವುದೇ ಕಷ್ಟ ಸಂಕಟ ದುಃಖ ಬಂದ್ರೆ ಅಂಥವರನ್ನ ದೇವರು ಆರಿಸಿಕೊಂಡಿದ್ದಾನೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹೀಗೆ ಒಂದು ಸಹೋದರಿ ಸುಜಾತ ಎಂಬ ಸಹೋದರಿಯನ್ನು ನಾನು ನೋಡ್ಲಿಲ್ಲ. ಮಂಡ್ಯ ಜಿಲ್ಲೆಯಲ್ಲಿಯೋ ರಾಮನಗರ ಜಿಲ್ಲೆಯಲ್ಲಿ ಎಲ್ಲಿ ಒಂದು ಇದ್ದರೆ ನನಗೊಂದು ಸಹೋದರಿಯರು ತಿಳಿಸಿದ್ರು. ಅವ್ರು ಯಾವುದೋ ಒಂದು ಕಾಯಿಲೆ ಬಂತು, ತಂದೆ ತಾಯಿ ತಗೊಂಡೋಗಿ ಒಂದು ರೂಮಲ್ಲಿ ಹಾಕಿದ್ದಾರೆ. ಅಲ್ಲಿ ಒಂದು ಎರಡು ಪ್ರತಿ ಒಂದನ್ನು ಆ ಮನೆ ಮಾಡ್ಕೊಳ್ಬೇಕು, ಆ ಮನೆ ನೀರು ಕಾಸಿ ತಂದು ಇಡ್ತಾರೆ, ಸ್ನಾನ ಮಾಡ್ಕೊಳ್ಬೇಕು, ಕ್ಲೀನ್ ಮಾಡ್ಕೊಳ್ಬೇಕು, ಹೇಳಕ್ ಆಗೋದಿಲ್ಲ, ಕೂತ್ಕೊಳ್ಳೋಕ್ ಆಗೋದಿಲ್ಲ. ಆ ರೀತಿಯ ಪರಿಸ್ಥಿತಿಯಲ್ಲಿ ಇರುವಂಥದ್ದು ಬಹಳ ಕಷ್ಟದಲ್ಲಿ ಎದ್ದು ಕೂತ್ಕೊಳ್ಳುವಂಥದ್ದು. ಆದ್ರೆ ಯಾರ ಮುಖಾಂತರನೋ ದೇವರು ಸುವಾರ್ತೆ ಸಾರಿದ್ದಾರೆ, ಬೈಬಲ್ ಇಟ್ಟುಕೊಂಡಿದ್ದಾಳೆ ಸಹೋದರಿ. ಆದ್ರೆ ಅಂಥ ಕಷ್ಟದಲ್ಲಿ ಇದ್ರೂ ಕೂಡ ಇವತ್ತು ಕಣ್ ದೇವರ ಪರವಾಗಿ ಸಾಕ್ಷಿಯಾಗಿದ್ದಾಳೆ, ದೇವರನ್ನು ಬಿಡ್ಲಿಲ್ಲ, ಪ್ರಾರ್ಥನೆ ಮಾಡ್ತಾ ಇದ್ದಾಳೆ, ಬೈಬಲ್ ಓದ್ತಾ ಇದ್ದಾಳೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಏನೇ ಆದ್ರೂ ನಾನು ದೇವರನ್ನು ಬಿಡೋದಿಲ್ಲ ಎಂಬುದಾಗಿ ನೋಡಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದಾಗಿದೆ ದೇವರು ಕೊಟ್ಟಂತ ಬೆಳಕು. ಆ ಸುಜಾತ ಎಂಬ ಸಹೋದರಿಯಲ್ಲಿ ದೇವರ ಬೆಳಕಿದೆ. ಹಾಗೆ ನಾನಾ ರೀತಿ ಕಷ್ಟ ಸಂಕಟ ದುಃಖದಲ್ಲಿ ಇದ್ರೂ ಕೂಡ ದೇವರನ್ನು ಯಾರು ಬಿಡದೆ ಇರ್ತಾರೋ ಇಂಥವರನ್ನ ದೇವರು ಆದುಕೊಂಡಿದ್ದಾರೆ. ಇದು ವಚನದ ಮೂಲಕ ಅದನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರೆ ಇವತ್ತು ಯೇಸು ಸ್ವಾಮಿ ಸ್ವತಃ ನಮ್ಮ ಮಧ್ಯದಲ್ಲಿ ಆತ್ಮ ಸ್ವರೂಪನಾಗಿದ್ದಾರೆ. ಆತ್ಮ ಸ್ವರೂಪನಾಗಿದ್ದು ಪವಿತ್ರ ಆತ್ಮರ ಮೂಲಕ ನಮ್ಮನ್ನು ನಡೆಸುವರಾಗಿದ್ದಾರೆ. ಹಾಗೆ ದೇ ದೇವರೇ ನಮಗೆ ಬೆಳಕನ್ನು ಕೊಡುವರಾಗಿದ್ದಾರೆ. ನಾವು ಇಸ್ರಾಯೇಲರಲ್ಲ, ಅನ್ಯರು, ದೇವರನ್ನು ಅರಿಯದ ಜನರನ್ನು ಕೂಡ ಬೇಕಾದವರನ್ನ ದೇವರು ಆರಿಸಿಕೊಳ್ತಾ ಇದ್ದಾರೆ. ಇದು ನಿಮ್ಮ ಜೀವಿತದಲ್ಲಿ ಕೂಡ ನೆರವೇರಿದೆ, ನೆರವೇರುತ್ತಲೇ ಇರಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆಯೇ ಈಗ ನಾವು ಮುಂದಿನ ವಚನಗಳಿಗೆ ಹೋಗೋಣ.
ಆ ಯೆಶಾಯ ನಲವತ್ತನೇ ಅಧ್ಯಾಯ ಒಂದರಿಂದ ನಾವು ನೋಡಿಕೊಳ್ಳೋಣ. ಯೆಶಾಯ ನಲವತ್ತು ಒಂದರಿಂದ, ನನ್ನ ಜನರನ್ನು ಸಂತೈಸಿರಿ ಸಂತೈಸಿರಿ, ಯೆರೂಸಲೇಮಿನ ಸಂಗಡ ಹೃದಯ ಸಂಗಮವಾಗಿ ಮಾತನಾಡಿರಿ, ಅದಕ್ಕೆ ಗಡು ತೀರಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೆಶಾಯ ನಲವತ್ತು ಒಂದರಿಂದ ಐದು, ಈಗ ಒಂದನೇ ವಚನ. ಹಾಗೆ ನನ್ನ ಜನರನ್ನು ಸಂತೈಸಿರಿ ಸಂತೈಸಿರಿ. ಹಾಗೆ ನನ್ನ ಜನಗಳ ಹತ್ರ ದೇವರು ಕೆಲವರನ್ನು ಏನ್ ಮಾಡ್ತಾರೆ, ಆರಿಸಿಕೊಂಡಂತ ಸೇವಕರುಗಳನ್ನು ದೇವರು ಆರಿಸಿಕೊಂಡಂತ ಜನಗಳಿಗೆ ಸಂತೈಸಿರಿ, ಮಾತನಾಡಿರಿ, ನನ್ನ ವಿಷಯವನ್ನು ಸಾರಿರಿ, ನಿಮ್ಮ ಸಾಕ್ಷಿಯನ್ನು ಕೊಡಿರಿ, ಪಾಪಗಳಿಂದ ಬಿಡುಗಡೆ ಮಾಡಿರಿ ಎಂಬುದಾಗಿ ದೇವರು ಏನ್ ಮಾಡ್ತಾ ಇದ್ದಾರೆ ಇವತ್ತು ಈ ರೀತಿ ಹೇಳುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇದು ಇವತ್ತು ಕೂಡ ನನ್ನ ಮೂಲಕ ದೇವರು ಇವತ್ತು ನಿಮಗೆ ಏನ್ ಮಾಡ್ತಾ ಇದ್ದಾರೆ, ನನ್ನನ್ನು ನಿಮ್ಮನ್ನು ಸಂತೈಸ್ತಾ ಇದ್ದಾರೆ. ನಾವು ಎದುರೆದುರು ಮುಖ ಮುಖ ನೋಡಿ ಇಲ್ಲದಿದ್ದರು ಎಲ್ಲೇ ಇದ್ದರೂ ಕೂಡ ಸಂತೈಸ್ತಾ ಇದ್ದಾರೆ, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂಬುದಾಗಿ. ಹಾಗೆ ಎರಡನೇ ವಚನ, ಯೆರೂಸಲೇಮಿನ ಸಂಗಡ ಹೃದಯ ಸಂಗಮವಾಗಿ ಮಾತನಾಡಿರಿ, ಅದಕ್ಕೆ ಗಡು ತೀರಿತು. ಆದ್ರೆ ಆ ಜನಗಳ ಹತ್ರ ನೀವು ಏನ್ ಮಾಡಿ, ನಿಮ್ಮ ಹೃದಯ ಅನುಸಾರವಾಗಿ ಚೆನ್ನಾಗಿ ಮಾತನಾಡಿರಿ, ಇನ್ನು ಮುಂದೆ ಅವರಿಗೆ ಪಾಪ, ಕಷ್ಟ, ಸಂಕಟ, ದುಃಖ ಇಲ್ಲ, ಆ ಗಡು ತೀರಿ ಹೋಯಿತು, ಬೆಳಕು ಕಾಣಿಸಿತು, ಕತ್ತಲೆ ನೀಗಿತು ಎಂಬುದಾಗಿ. ವಿಧಿಸಿದ ದೋಷ ಫಲವೆಲ್ಲ ತೀರಿತು. ಆದ್ರೆ ದೇವರು ನನ್ನನ್ನು ಅರಿಯದ ಕಾಲದಲ್ಲಿ ನಾನು ಅವರಿಗೆ ಏನ್ ಮಾಡಿದ್ದು, ಅವರಿಗೆ ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇದ್ದೆ, ನಾನು ಅವರನ್ನು ಕೈ ಬಿಟ್ಟಿದ್ದೆ. ಈಗ ಅಲ್ಲ, ಈಗ ಅವರ ಸಮಯ ತೀರಿತು, ಅವರ ದೋಷಗಳೆಲ್ಲ ನೀಗಿ ಹೋಯಿತು. ಇದು ನಮ್ಮ ಜೀವಿತಕ್ಕೂ ಕೂಡ. ಅದರ ಎಲ್ಲ ಪಾಪಗಳಿಗೂ ಯೆರೂಸಲೇ ಯೆಹೋವನ ಕೈಯಿಂದ ಎರಡರಷ್ಟು ಶಿಕ್ಷೆಯಾಯಿತು. ನೋಡಿ, ಹಿಂದೆ ಆಗ ಬಂದಿರೋದು ನಮ್ಮ ಮೂಲಕವೂ ನಮ್ಮ ಹಿರಿಯರ ಮೂಲಕವೂ ಬಂದು ಹೋದ ಅಪರಾಧಗಳಿಗೋಸ್ಕರ ನಾವು ನಾನಾ ರೀತಿ ಕಷ್ಟ ಸಂಕಟ ದುಃಖಗಳಿಗೆ ಒಳಗಾಗಿದ್ದೆವು. ದೇವರು ಅದನ್ನ ಏನ್ ಮಾಡಿದ್ರು, ನೀಗಿಸಿದ್ರು, ನಮಗೆ ಬೆಳಕನ್ನ ಕೊಟ್ಟಿದ್ದಾರೆ. ದೇವರು ಶಿಕ್ಷೆಯಿಂದ ಬಿಡುಗಡೆ ಆಯಿತು. ಆಗ ಶಿಕ್ಷೆ ಬಂದಿದ್ದು ನಮಗೆ ಒಳ್ಳೆಯದಕ್ಕಾಗಿ ಎಂಬುದಾಗಿ ಎಂದು ಈ ಆ ನಗರಿಗೆ ಕೂಗಿ ಹೇಳಿರಿ, ಇದೇ ನಿಮ್ಮ ದೇವರ ಆಜ್ಞೆ ಎಂಬುದಾಗಿ. ಇದು ಸ್ಥಾನಿಕ ಯೋಹಾನನ ಮೂಲಕ ಇಸ್ರಾಯೇಲರಿಗೆ, ಯಹೂದ್ಯರಿಗೆ ತಿಳಿಸಿದರು, ಸಾರಿ ಯಹೂದ್ಯರಿಗೆ. ಹಾಗೆ ಇವತ್ತು ನಮಗೂ ಕೂಡ ದೇವರು ಏನ್ ಮಾಡ್ತಾ ಇದ್ದಾರೆ, ಬೇರೆಯವರ ಕಡೆಗೆ ತಿಳಿಸಿದ್ರು. ಹಾಗೆ ನನ್ನ ಮೂಲಕ ಇವತ್ತು ಯಾರ್ಯಾರು ಕೇಳಬೇಕೋ, ಆಶೀರ್ವಾದ ಹೊಂದಿಕೊಳ್ಳಬೇಕೋ, ಯಾರ್ಯಾರ ಮೇಲೆ ದೇವರಿಗೆ ಪ್ರೀತಿ ಇದೆಯೋ ಅಂಥವರಿಗೆ ಇದನ್ನ ದೇವರು ಮುಟ್ಟಿಸ್ತಾ ಇದ್ದಾರೆ. ಈ ಒಂದು ಧ್ವನಿಯನ್ನ, ಸತ್ಯ ಸುವಾರ್ತೆಯನ್ನ, ಸಾಕ್ಷಿಯನ್ನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ದೇವರನ್ನು ಅರಿಯೋದಕ್ಕಿಂತ ಮೊದಲು ಕಷ್ಟ ಸಂಕಟ ದುಃಖಗಳು ಯಾಕೆ ಬಂತಂದ್ರೆ ನಾವು ಮಾಡಿದಂತ ಪಾಪ. ಇವತ್ತು ನಾವು ಒಂದು ಮಡಿಕೆಯಲ್ಲಿ ಹಾಲು ಶುದ್ಧವಾಗಿರ್ಬೇಕಾದ್ರೆ ಆ ಮಡಿಕೆ ಬಹಳ ಶುದ್ಧವಾಗಿದ್ರೆ ಮಾತ್ರ ಹಾಲು ಅಲ್ಲಿ ನಿಲ್ತದೆ. ಇಲ್ಲದ ಹೋದ್ರೆ ಮಡಿಕೆ ಶುದ್ಧವಾಗಿಲ್ಲ ಇದ್ರೆ, ಆ ಪಾತ್ರೆ ಶುದ್ಧವಿಲ್ಲ ಇದ್ರೆ ಹಾಲು ಏನಾಗ್ತದೆ, ಕೆಟ್ಟು ಹೋಗ್ತದೆ. ಹಾಗೆ ನಮ್ಮನ್ನು ದೇವರು ನಮ್ಮ ಪಾಪಗಳಿಗಾಗಿ ನಮ್ಮನ್ನು ದಂಡಿಸಿ ಶುದ್ಧಗೊಳಿಸಿ ಪಾಪಗಳಿಂದ ಬಿಡುಗಡೆ ಮಾಡಿ ಮಾಡಿದವನಾಗಿದ್ದಾರೆ. ಅದುವೇ ದೇವರ ಬೆಳಕು, ಅನ್ಯರಿಗೆ ಬೆಳಕು. ಅದೇ ಬೆಳಕು ಇವತ್ತು ನಮ್ಮನ್ನು ನಡೆಸ್ತಾ ಇರುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಒಂದನೇ ವಚನ ನೋಡುವಾಗ, ನನ್ನ ಜನರನ್ನು ಸಂತೈಸಿರಿ ಸಂತೈಸಿರಿ ಅಂತ ಹೇಳುವಾಗ ಇದು ದೇವರು ಆರಿಸಿಕೊಂಡಂತ ಸೇವಕರ ಮುಖಾಂತರ ಯಾರ್ಯಾರಿಗೆ ಸತ್ಯ ಸುವಾರ್ತೆಯನ್ನು ಸಾರಬೇಕೋ, ಖಂಡಿಸ್ಬೇಕೋ, ಗದರಿಸ್ಬೇಕೋ ಅವರನ್ನು ಎಚ್ಚರಿಸಿರಿ, ಅವರಿಗೆ ನನ್ನ ವಿಷಯವಾಗಿ ಸಾಕ್ಷಿ ಕೊಡಿರಿ ಎಂಬುದಾಗಿ ದೇವರ ಪ್ರೀತಿಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ಅನ್ಯರಾದ ನಮಗೆ ಕೂಡ ದೇವರು ಪ್ರೀತಿಯಿಂದ ದೇವರಿಗೆ ಬೇಕಾದವರನ್ನ ಆರಿಸಿಕೊಳ್ಳುವವರಾಗಿದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ, ನಾಳೆಗೂ ಮುಂದುವರಿಯುತ್ತದೆ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಇವತ್ತಿನ ಈ ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಯಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಅವರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮನ್ನು, ನಿಮ್ಮ ಬೆಳಕನ್ನು ಅವರು ಕೂಡ ಸ್ವೀಕಾರ ಮಾಡಿದ್ದಾರೆ, ಮಾಡುತ್ತಲೇ ಇದ್ದಾರೆ. ಅವರನ್ನು ಕೂಡ ಹೆಚ್ಚೆಚ್ಚಾಗಿ ಆಶೀರ್ವಾದ ಮಾಡಿರಿ. ಅವರ ಮಕ್ಕಳನ್ನು ಕೂಡ ಅವರು ಅದೇ ಮಾರ್ಗದಲ್ಲಿ ನಡೆಸುವಂತೆ ಅವರಿಗೆ ಕೂಡ ವಿಶೇಷವಾದ ಜ್ಞಾನವನ್ನು ಕೊಟ್ಟು ನಡೆಸಿರಿ ಸ್ವಾಮಿ. ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.